804ನೇ ದಿವಸದ ಹೋರಾಟವನ್ನು ಮಾಡಿಕೊಂಡು ಇವತ್ತು ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ ಮಾನ್ಯ ಈ ಜಿಲ್ಲೆಯ ಉಸ್ತುವಾರಿ ಸಚಿವರನ್ನ ಪ್ರಶ್ನೆ ಮಾಡಲಿಕ್ಕೆ, ಭೇಟಿ ಮಾಡಲಿಕ್ಕೆ, ಅವ್ರ ಜೊತೆ ಮಾತಾಡಲಿಕ್ಕೆ ನಾವು ಬಂದಿದ್ದೇವೆ. ಈಗಾಗಲೇ ನಾವು ಸಭೆಯಲ್ಲಿ ಮಾತಾಡಿ ಬಂದಿದ್ದೇವೆ. ಆದರೆ ಮಂತ್ರಿಗಳಿಗೆ ನಾವು ಸ್ಪಷ್ಟವಾಗಿ ಹೇಳಿದ್ದೀವಿ, ನೀವು ಆದಷ್ಟು ಬೇಗ ಮುಖ್ಯಮಂತ್ರಿಗಳ ಜೊತೆ ಸಭೆ ಮಾಡಿ ಈ ಸಮಸ್ಯೆಯನ್ನು ಇತ್ಯರ್ಥಪಡಿಸಬೇಕು ಅಂತ ಹೇಳಿದ್ದೀವಿ. ಬಹುಶಃ ಅದಕ್ಕೆ ಸಕಾರಾತ್ಮಕವಾಗಿ ಮಂತ್ರಿಗಳು ಸ್ಪಂದಿಸಿದ್ದಾರೆ. ನನ್ನ ಗಮನದಲ್ಲಿದೆ. ನಾನು ಆದಷ್ಟು ಬೇಗ ಮುಖ್ಯಮಂತ್ರಿಗಳು ಮತ್ತು ಕೈಗಾರಿಕಾ ಮಂತ್ರಿಗಳ ಜೊತೆ ಮಾತಾಡಿ ಈ ಸಮಸ್ಯೆಯನ್ನು ಬಗೆಹರಿಸ್ತೀನಿ ಅಂತ ಮಾತು ಕೊಟ್ಟಿದ್ದಾರೆ. ಅದನ್ನು ನಡ್ಕೊಳ್ತಾರೆ ಅಂತ ನಾವು ಅಂದ್ಕೊಂಡಿದ್ದೀವಿ. ಆದರೆ ನಾವೊಂದು ಕಾಲಾವಧಿಯನ್ನ, ಗಡುವನ್ನ ಈ ಸರ್ಕಾರಕ್ಕೆ ಕೊಡ್ತಾ ಇದ್ದೀವಿ. ನೀವು ಮುಂದಿನ ಅಧಿವೇಶನದೊಳಗಡೆ ಏನಾದರೂ ಈ ಬಗ್ಗೆ ತೀರ್ಮಾನ ತಗೊಳ್ಳದೆ ಹೋದ್ರೆ ನಮ್ಮ ಹೋರಾಟ ಅದು ಮತ್ತಷ್ಟು ತೀವ್ರವಾಗಿರ್ತದೆ. ಅದನ್ನ ಎದುರಿಸಲಿಕ್ಕೆ ನಿಮ್ಮ ಸರ್ಕಾರದಿಂದ ಸಾಕಾಗೋದಿಲ್ಲ, ನಿಮ್ಮ ಸರ್ಕಾರದಿಂದ ಅದನ್ನ ಬಗ್ಗು ಬಡಿಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ಮಾತನ್ನು ಸಹ ಈ ಸಂದರ್ಭದಲ್ಲಿ ನಾವು ಸರ್ಕಾರಕ್ಕೆ ಒಂದು ಎಚ್ಚರಿಕೆಯ ಸಂದೇಶವನ್ನು ಕೊಡ್ತಿದ್ದೇವೆ. ನಾವು ಅಧಿವೇಶನದ ಒಳಗಡೆ, ಅದರ ಕಾಲಮಿತಿಯ ಒಳಗಡೆ ಈ ರೈತರ ಸಮಸ್ಯೆಯನ್ನ, ಈ ಭೂಸ್ವಾಧೀನವನ್ನ ಕೈಬಿಟ್ಟು ರೈತರಿಗೆ ನ್ಯಾಯ ಒದಗಿಸುವಂತ ಕೆಲಸವನ್ನ ಮಾಡಿಕೊಡ್ಬೇಕು. ಬಹುಶಃ ಅವರು ಮಾಡದೆ ಹೋದ್ರೆ, ಮುಂದಿನ ಅಧಿವೇಶನದೊಳಗಡೆ ಈ ಬಗ್ಗೆ ತೀರ್ಮಾನ ತಗೊಳ್ಳದೆ ಹೋದ್ರೆ ನಮ್ಮ ಹೋರಾಟ ಅದು ಎಲ್ಲ ಜನಪರ ಸಂಘಟನೆಗಳು, ದಲಿತ ಸಂಘಟನೆಗಳು, ರೈತ ಸಂಘಟನೆಗಳು, ಕಾರ್ಮಿಕ ಸಂಘಟನೆಗಳು, ಕನ್ನಡ ಸಂಘಟನೆಗಳು, ಮಹಿಳಾ ಸಂಘಟನೆಗಳು ಎಲ್ಲರೂ ಸೇರಿ ನಾವು ಮುಂದಿನ ಉಗ್ರವಾದ ಹೋರಾಟಕ್ಕೆ ನಾವು ಅಣಿಯಾಗ್ತೀವಿ. ಆ ಕಾರಣಕ್ಕಾಗಿ ಇಡೀ ಜಿಲ್ಲೆಯಲ್ಲಿ ಇದು ಒಂದು ಹೋರಾಟ ಅತ್ಯಂತ ಐತಿಹಾಸಿಕವಾದ ಹೋರಾಟ ಇದು. ಬಹುಶಃ ಸುಮಾರು 805 ದಿನಗಳ ಸುದೀರ್ಘವಾದ ಹೋರಾಟವನ್ನು ನಡೆಸಿರುವಂತ ಇವತ್ತು ಇಲ್ಲಿ ರೈತರು ಬಂದಿದ್ದಾರೆ. ಇವರ ಎಲ್ಲ ನೋವುಗಳನ್ನ, ಕಷ್ಟಗಳನ್ನ, ಅವಮಾನಗಳನ್ನ, ಅಪಮಾನಗಳನ್ನ ಎಲ್ಲವನ್ನ ಅನುಭವಿಸಿ ನಮಗೆ ಈ ಭೂಮಿ ಉಳಿಬೇಕು, ಇಲ್ಲ ನಮ್ಮ ಪ್ರಾಣ ಹೋಗ್ಬೇಕು ಅನ್ನೋ ತೀರ್ಮಾನಕ್ಕೆ ನಾವು ಬಂದಿದ್ದೇವೆ. ನಾವು ಉಳಿಸ್ಕೊಳ್ಳೋದಾದ್ರೆ ನಮ್ಮ ಭೂಮಿನ ಉಳಿಸ್ಕೊತೀವಿ, ನಮ್ಮ ಪ್ರಾಣನ ಉಳಿಸ್ಕೊತೀವಿ. ಇಲ್ಲ ಅಂದ್ರೆ ನಮ್ಮ ಭೂಮಿ ಹೋದ್ರೆ ನಮ್ಮ ಪ್ರಾಣನೂ ನಾವು ಬಲಿ ಕೊಟ್ಟಾದ್ರೂ ಈ ಭೂಮಿ ಉಳಿಸ್ಕೊತೀವಿ ಅನ್ನೋ ತೀರ್ಮಾನಕ್ಕೆ ಬಂದು ನಾವು ಇವತ್ತು ಬಂದಿದ್ದೇವೆ. ಆ ಕಾರಣಕ್ಕಾಗಿ ಸರ್ಕಾರ ಮೀನಾಮೇಷ ಎಣಿಸಬಾರ್ದು. ಇವ್ರನಿಂದ ಏನೂ ಆಗಲ್ಲ ಅನ್ನೋದೇನಾದ್ರೂ ಅವ್ರ ಮನಸ್ಸಲ್ಲಿದ್ರೆ ಇದು ಯಾವ ರೀತಿ ಹರಡ್ತಾ ಇದೆ ಅಂತ ಹೇಳಿದ್ರೆ, ಇದು ಒಂದು ರೀತಿ ಲಾವಾರಸದ ರೀತಿಯಲ್ಲಿ ಎಲ್ಲ ಕಡೆ ಹರಡ್ಕೊತಾ ಇದೆ. ಇದು ರಾಜ್ಯವ್ಯಾಪಿ, ರಾಷ್ಟ್ರವ್ಯಾಪಿ ಹರಡ್ಕೊತಾ ಇದೆ. ನಮ್ಮ ಹೋರಾಟಕ್ಕೆ ರಾಜ್ಯ ಮುಖಂಡರು, ರಾಷ್ಟ್ರ ಮಟ್ಟದ ನಾಯಕರುಗಳು ಬರ್ತಾರೆ. ಏನಾದ್ರೂ ರೈತರ ಸಿಟ್ಟು ರೆಟ್ಟೆಗೆ ಬಂದ್ರೆ ನಾಳಿನ ಸರ್ಕಾರಕ್ಕೆ, ಈ ಸರ್ಕಾರಕ್ಕೆ ಅಪಾಯ ಅಂತೂ ತಟ್ಟಿತ್ತು, ಅದು ಅಪಾಯ ಅಂತೂ ಕಟ್ಟಿಟ್ಟ ಬುತ್ತಿ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ಆ ಕಾರಣಕ್ಕಾಗಿ ಮಂತ್ರಿಗಳಿಗೆ ನಾವು ಬಹಳಷ್ಟು ಬಾರಿ ನಾವು ಎಲ್ಲ ರೀತಿಯ ಮನವಿಗಳನ್ನು ಮಾಡಿದ್ದೇವೆ. ಬಹುಶಃ ಇದು ನಾವು ಕೊನೆಯ ಮನವಿ ಇದು. ಈ ಮನವಿಯನ್ನು ಅವ್ರು ಯಾವ ರೀತಿ ಸ್ವೀಕರಿಸ್ತಾರೆ ಅನ್ನೋದನ್ನು ನಾವು ಅವ್ರಿಗೆ ಬಿಡೋಣ ಅಂತ ಹೇಳಿ ಇವತ್ತಿನ ಸಭೆಯನ್ನು ನಾವು ಭಾಗವಹಿಸಿ ಹೊರಗಡೆ ಬಂದಿದ್ದೀವಿ. ಆದಷ್ಟು ಬೇಗ ಸರ್ಕಾರ ಈ ನಿಟ್ಟಿನಲ್ಲಿ ಪ್ರಯತ್ನ ಪಡಲಿ ಅಂತ ಹೇಳಿ ನಮ್ಮ ಎಲ್ಲ ರೈತ ಮುಖಂಡರುಗಳ ಪರವಾಗಿ ನನ್ನ ಮಾತುಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ.